ಹಾ ಬಸವರಾಜ್, ಈಗ ನಮ್ಮ ಇನ್ಸ್ಪೆಕ್ಟರ್ ಕಳ್ಸಿದೀನಿ ಅಲ್ಲಿ.
ಓಕೆ.
ಆಮೇಲೆ ಗೋಡನಿಂದ ಈಗ ಅಡಿಷನಲ್ ಸ್ಟಾಕ್ ಆಗಿ ಕಳಿಸಿದೀನಿ ವೆಹಿಕಲ್ ಅಲ್ಲಿ.
ಓಕೆ.
ಈಗ ಯಾರ್ಯಾರು ಹೆಬ್ಬೆಟ್ಟು ಕೊಟ್ಟು ಕೊ- ಆ, ಕೊಟ್ಟಿರೋರ್ನ ಅದೇ ಅಂಗಡಿಲಿ ರೇಷನ್ ಅವ್ನ ಏನ್ ಕೊಡ್ಬೇಕೋ ಅದು ಕೊಡ್ಸೋ ವ್ಯವಸ್ಥೆ ಮಾಡಿದೀನಿ.
ಓಕೆ.
ಹೆಬ್ಬೆಟ್ಟು ಕೊಡದೇ ಇದ್ದವ್ರಿಗೆ ಅವ್ರು ಈ ಪಕ್ಕದ ಅಂಗಡಿಲಿ ರೇಷನ್ ವ್ಯವಸ್ಥೆ ಮಾಡಿ ನಮ್ಮ ಇನ್ಸ್ಪೆಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಇನ್ಸ್ಪೆಕ್ಟರ್ ಇವಾಗ ಸ್ಟಾಕ್ ತಗೊಂಡು ಗೋಡನಿಂದ ಬಿಟ್ಟಿದ್ದಾರೆ.
ಸರ್, ಅವ್ರ ನಂಬರು ಸಿಗ್ಬೋದಾ ಸರ್?
ಆ- ಅವ್ರ ನಂಬರ್ ಶ್ರೀನಿವಾಸ್ ಅಂತ. ಆ, ಇವ್ ಇವತ್ತು ಏನಕ್ಕಂದ್ರೆ ಇವತ್ತು ಲಾಸ್ಟ್ ಡೇಟ್.
ಅಂದರೆ ಅಲ್ಲಿಗೆ ಹೋಗ್ಬೇಕಾ ಸಿ ರೇಷನ್ಗೆ?
ಆ ರೇಷನ್ಗೆ ಹಳೆ ಅಂಗಡಿಗೆ ಹೆಬ್ಬೆಟ್ಟು ಕೊಟ್ಟಿರೋರು, ಹೆಬ್ಬೆಟ್ಟು ಕೊಟ್ಟು ರೇಷನ್ ತಗೊಳ್ದೇ ಇರತಕ್ಕಂಥವ್ರು.
ಓಕೆ. ಓಕೆ.
ಆಮೇಲೆ ಅಲ್ಲಿ ಅಲ್ಲೇ ಬ- ನಮ್ಮ ಇನ್ಸ್ಪೆಕ್ಟರ್ ಬಂದಿದ್ದಾರೆ ನೋಡಿ, ಸ್ಪಾಟ್ ಬರ್ತಾರೆ ಈಗ ಒಂದು ಅರ್ಧ ಗಂಟೆಲಿ ಅಲ್ಲಿ ಇರ್ತಾರೆ.
Okay sir, okay.
ಆ, ಎಂಟು ಗಂಟೆ ಒಳಗೆ ಇವತ್ತು ಲಾಸ್ಟ್. ಆಮೇಲೆ ನಾಳೆ ಸಿಗ್ ನಾಳೆ ಬಂದ್ರೆ ಸಿಗೋದಿಲ್ಲ, ಯಾಕಂದ್ರೆ ಕ್ಲೋಸರ್ ಆಗ್ಬಿಡುತ್ತೆ, ಕ್ಲೋಸರ್ ಸಿಸ್ಟಮ್ ಲಾಕ್ ಆಗ್ಬಿಡುತ್ತೆ ಎಂಟು ಗಂಟೆಗೆ.
ಓಕೆ ಓಕೆ. Okay okay.
So ಹಂಗಾಗಿ ಇವತ್ತು ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ತಗೊಂಡ್ಬಿಡಕ್ ಹೇಳಿ.
ನಾನು ಇನ್ಫಾರ್ಮ್ ಮಾಡ್ತೀನಿ ಸರ್, ಅದು ನಂಬರ್ ಸೆಂಡ್ ಮಾಡಿ.
ಅವ್ರ ನಂಬರ್ ಕಳಿಸ್ತೀನಿ ನೋಡಿ ನಿಮ್ಗೆ, ಶ್ರೀನಿವಾಸ್ ಅಂತ.
ಓಕೆ. Suddi eighteen ರಿಪೋರ್ಟ್ರು ಬಸವರಾಜ್ ಅಂತ.
ನಮಸ್ತೆ. ಯಾರು?
Suddi eighteen ರಿಪೋರ್ಟ್ರು, ನಿನ್ನೆ ಹುಲಿಕೆರೆಯಲ್ಲಿ.
ಹಾಂ ಸರ್ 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 ಅದೇ ಈಗ ಸರ್ಗೆ ಹೇಳಿದ್ದೆ.
ಹಾಂ.
ಅದು ಈಗ ಯಾರು ಈಗ ತಂಬ್ ಕೊಟ್ಟು ಇದಾಗಿದ್ದಾರೆ, ಯಾರು ಕೊಟ್ಟಿಲ್ಲ ಅವ್ರಿಗೆಲ್ಲ ಅರೇಂಜ್ ಮಾಡಕ್ ಬರ್ತಾ ಇದ್ದೀನಿ.
ಹೌದಾ?
ಯಾಕಂತ ಅವ್ರಿಗೆ ತೊಂದರೆ ಆಗಬಾರ್ದಲ್ವ ಸರ್, ಪಾಪ ಈಗ ಈಗ ಇವ್ರು ತಪ್ಪಾದವ್ರಿಗೆ ಸರ್.
ಹಾಂ, ಹೌದು ಸರ್, ತುಂಬ ಮುದುಕರು ಎಲ್ಲ. ಹೌದು, ತುಂಬ ಹಿರಿಯ ಹಿರಿಯ ನಾಗರಿಕರು ಎಲ್ಲ ಬಂದಲ್ಲಿ ಕಾಯ್ತಿದ್ದಾರೆ.
ಹೌ ಹೌದು ಹೌದು, ಅದಕ್ಕೆ ಈಗ ಬರ್ತಾ ಇದ್ದೀನಿ.
ಹಾಂ.
ಈಗ ನೆನ್ನೆ ಯಾ ತಂಬ್ ಯಾರು ಕೊಟ್ಟಿದ್ರೆ ಅವ್ರಿಗೆ ಇಶ್ಯೂ ಮಾಡಿಸಿ, ತಂಬ್ ಕೊಡ್ಲಿಲ್ದವ್ರಿಗೆ ಈಗ ಪಕ್ಕದ ಅಂಗಡಿಲಿ ಕೊಡಿಸಿ ಅಲ್ಲಿ ಇಶ್ಯೂ ಮಾಡಿಸ್ತೀನಿ.
ಸರ್, ಪಕ್ಕದ ಅಂಗಡಿ ಅಂದರೆ ಪಕ್ಕದ್ದು
ಯಾವ ಇದು ಇದು ಬಾಣೂರು ಬಾಣೂರು ಅಂಗಡಿಲಿ.
ಬಾಣೂರಲ್ಲ?
ಹಾಂ ಹೌದು ಹೌದು.
ಹೌದಾ? ಸ್ವಲ್ಪ ಕನ್ವಿನ್ಸ್ ಮಾಡಿ ಸರ್ ಅಲ್ಲಿ ಪಬ್ಲಿಕ್ಸಿಗೆ.
ಹಾಂ ಅದಕ್ಕೆ ಅಲ್ಲಿ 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 ಅದಕ್ಕೆ ನಾವೇ ಇನಿಷಿಯೇಟ್ ಆಗಿ ಇದನ್ನ ತಗೊಂಡೆ, ನಾವೇ ಪರ್ಸ್ನಲಿ ಸಮಸ್ಯೆ ಆಗಬಾರ್ದು ಅಂತ.
ಸ್ವಲ್ಪ ತಂಬು ಮುಂಚೆನೇ ಕೊಡಬೇಡಿ ಅಂತ ಅವೇರ್ನೆಸ್ ಕೊಡಿ ಅವರಿಗೆ.
ಆ, ಇಲ್ಲ ಇಲ್ಲ ಕೊಡ್ತೀವಿ. ಅದಕ್ಕೇನೆ ಈಗ ನೋಡಿ ಸ ನಾ ಜನಕ್ಕೆ ಸಮಸ್ಯೆ ಆಗಬಾರ್ದು ಅಂದ್ರೆ ನಾನು ಇನಿಷಿಯೇಟ್ ಆಗಿ ಕುತ್ಕೊಂಡು ಅದು ಪ- ಈಗ ಎಷ್ಟು ಅಲಾಟ್ಮೆಂಟ್ ಬೇಕಾದ ಜನ ಎಲ್ಲ ಲೆಕ್ಕ ಹಾಕಿ ಅವ್ರಿಗೆ ಅಡಿಷನಲ್ ಕೊಡಿಸಿ, ಆಲ್ರೆಡಿ ತಮ್ಮ ತಗೊಂಡಿದ್ರೆ ಅಲ್ಲಿ ಸ್ಟಾಕ್ ಇದೆಯಲ್ಲ ಅದ್ರಲ್ಲಿ ಕೊಡ್ಸಕ್ಕೆ ಅಂತಾನೆ ಬರ್ತಾ ಇದೀನಿ.
ಓಕೆ.